ಹದಿನೆಂಟು ಎಂಬ ಸಂಖ್ಯೆ ಒಂದು ಮತ್ತು ಎಂಟು ಅಂತ ಬರೆದಿದ್ರು. ಅದನ್ನು ವಿಭಾಗಿಸಿ ಒಂದು ಮತ್ತು ಎಂಟನ್ನು ಪ್ರತ್ಯೇಕಿಸಿ ಅದನ್ನು ಕೂಡಿಸಿದಾಗ ಹೇಳಿಲ್ಲ. ಹಾಗಾಗಿ ನನ್ನ ಭಕ್ತರು ಕಷ್ಟಪಟ್ಟರೂ ಸೋಲುವುದಿಲ್ಲ ಎಂಬಂಥದ್ದು ಪಾಂಡವರ ಚರಿತ್ರೆ ಅದನ್ನು ಸತ್ಯವಾಗಿಸಿ ತೋರಿಸಿದೆ. ಸೋಲಿಲ್ಲದ ಬದುಕು ನಮ್ಮದಾಗಬೇಕು. ಒಳ್ಳೆಯ ಕಾರ್ಯವನ್ನು ಮಾಡುವ ಅವಕಾಶವನ್ನು ಧಾರಾಳವಾಗಿ ಬಳಸಿ. ಅದು ಒಂಬತ್ತು ಎಂಬುದು ಬರ್ತದೆ. ಒಂದು ಕೂಡಿಸು ಎಂಟು ಅಂದರೆ ಒಂಬತ್ತು ಅಂತ ಬರ್ತದೆ. ಏಕಾಂಗ. ಶ್ರೀ ಗುರುಭ್ಯೋ ನಮಃ. ಹತ್ತು ಗಂಟೆ ಒಂದು ನಿಮಿಷ ಆಯಿತು. ಹೊತ್ತು ಮೀರಿದಾಗ, ಹಸಿದಿರುವಾಗ ಅನ್ನವೇ ದೇವರು. ಹಾಗಾಗಿ ಕರ್ತವ್ಯ ಎಂಬ ನೆಲೆಯಲ್ಲಿ ಸ್ವಲ್ಪ ಮಾತು. ಈಗಾಗಲೇ ನಮ್ಮ ರವಿಯವರು ಒಂದು ಧಾರ್ಮಿಕ ಪ್ರವಚನವೇ ಮಾಡಿದ್ದಾರೆ. ಒಳ್ಳೆಯ ವಿಚಾರವನ್ನೆಲ್ಲ ನೀವು ಕೇಳಿದ್ದೀರಿ. ನಾವು ಇಲ್ಲಿಗೆ ಆಗಮಿಸಿದ ಇವತ್ತಿನ ಕ್ಷಣದವರೆಗೆ, ಈ ಹೊತ್ತಿನವರೆಗೆ ಇಲ್ಲಿ ನಾನು ಏನು ಹೇಳಲಿಕ್ಕೆ ಬಯಸ್ತೇನೋ ಅದೆಲ್ಲ ಇಲ್ಲಿ ಕಾಣ್ತಾ ಇದೆ. ಹೆಜ್ಜೆ ಹೆಜ್ಜೆ ಹೆಜ್ಜೆಗೂ ಒಂದಕ್ಕಿಂತ ಎರಡು, ಎರಡಕ್ಕಿಂತ ಮೂರು, ಮೂರಕ್ಕಿಂತ ನಾಲ್ಕು ಹೇಗೆ ದೊಡ್ಡದೋ ನಿಮ್ಮ ಈ ಇಲ್ಲಿನ ಸೇವಾ ಕಾರ್ಯಗಳು ದೊಡ್ಡದಾಗ್ತಾ ಇದೆ. ಒಂದು ತುಕ್ಕು ಹಿಡಿದಂತಹ ಕಬ್ಬಿಣದಿಂದ ಏನು ಸಾಧ್ಯ? ಆದರೆ ಅಯಸ್ಕಾಂತದ ಸಹವಾಸಕ್ಕೆ ಆ ಕಬ್ಬಿಣವೆಲ್ಲಾದರೂ ಬಂದರೆ ಅಯಸ್ಕಾಂತೀಯ ಶಕ್ತಿ ಆ ಕಬ್ಬಿಣದಲ್ಲಿ ಹೇಗೆ ಹರಿಯುತ್ತದೋ ಹಾಗೆಯೇ ನಾವು ನಿರಂತರವಾಗಿ ಈ ಭೂಮಿಗೆ ಬಂದ, ಅದರಲ್ಲೂ ಮನುಷ್ಯ ಜನ್ಮದಲ್ಲಿ ಬಂದ ನಾವು ಬರೇ ತುಕ್ಕು ಹಿಡಿದ ಕಬ್ಬಿಣಕ್ಕೆ ಸಮಾನರು. ಆದರೆ ಯಾವಾಗ ನಮ್ಮ ಹೃದಯ ಕಮಲದಲ್ಲಿ ಭಗವಂತ ಎಂಬಂಥ ಒಂದು ಅಯಸ್ಕಾಂತವನ್ನು ಇಡುತ್ತೇವೋ, ಅಯಸ್ಕಾಂತದ ಸಹವಾಸ ಇರುವವರೆಗೆ ಕಬ್ಬಿಣಕ್ಕೂ ಅಯಸ್ಕಾಂತೀಯ ಶಕ್ತಿ ಇರುತ್ತದೆ. ಅದೇ ರೀತಿಯಲ್ಲಿ ಭಗವಂತನ ಆ ಶ್ರದ್ಧೆಯನ್ನು ಭಕ್ತಿಯನ್ನು ನಮ್ಮ ಹೃದಯದಲ್ಲಿ ಇಟ್ಟರೆ ಅಯಸ್ಕಾಂತೀಯ ಶಕ್ತಿ ಹೇಗೆ ಕಬ್ಬಿಣಕ್ಕೆ ಪ್ರವಹಿಸ್ತದೋ ನಮ್ಮ ಬದುಕಿನ ಕ್ಷಣ ಕ್ಷಣದಲ್ಲಿಯೂ ಭಗವದನುಗ್ರಹ ಪ್ರವಹಿಸ್ತದೆ. ಹಾಗಾಗಿ ನಾವೆಲ್ಲರೂ ನಿರಂತರವಾಗಿ ಭಗವಂತನನ್ನು ಹೃದಯದಲ್ಲಿಟ್ಟು ಕೊಂಡಾಡಬೇಕು. ಇಲ್ಲಿ ಮಡ್ಡಿಯಾರು ಅಂತ, ಇಲ್ಲಿ ಏನೂ ಮಾಡ್ಯಾರು ಅಂತ ಅನ್ನಿಸ್ತದೆ. ಅಂತಹ ಒಂದು ದೊಡ್ಡ ಊರು ಶಾಸ್ತಾರ ನಗರ, ಶಾಸ್ತಾನಗರ ಅಂತ ಹೇಳ್ತಾರೆ. ಒಳ್ಳೆ ಶಾಸ್ತ್ರ ವಿಚಾರಗಳೆಲ್ಲ ಮಾತನಾಡಬಲ್ಲವರೇ ಇಲ್ಲಿ ಎಲ್ಲರೂ ಇರುವವರು. ಹಾಗಾಗಿ ಊರು ನಾಮಕರಣ ಎಲ್ಲ ಅನ್ವರ್ಥ ಆಗಿದೆ. ಪ್ರಸಾದರ ಬಗ್ಗೆ ಹೇಳಿದರು ಅವರು ಹಾಗೆ. ಪ್ರಸಾದ ಯಾವಾಗಲೂ ಪೂಜೆ ಎಲ್ಲ ಆದ ನಂತರ ಸಿಕ್ಕೋದು. ಹಾಗೆಲ್ಲ ಕಾರ್ಯ ಆದ ನಂತರ ಪ್ರಸಾದರನ್ನು ಕಾಣಬೇಕಷ್ಟೆ. ಅಷ್ಟಕ್ಕೂ ಅವರು ಹಿಂದೆ.
ಒಳ್ಳೆಯ ಮಾದರಿಯ ಒಂದು ವ್ಯಕ್ತಿತ್ವ ನಿಮ್ಮದೆಲ್ಲರದು. ನಮ್ಮ ಅಂತರಂಗದಲ್ಲಿ ಒಳ್ಳೆಯ ಭಾವ ಯಾರಲ್ಲಿ ಬೆಳಗುತ್ತದೋ ಅಲ್ಲಿ ಭಗವಂತ ಬಹಳ ತೃಪ್ತಿಯಿಂದ ಇರ್ತಾನೆ. ಹೇಗೆ ಕೊಳಚೆ ಚರಂಡಿ ದುರ್ಗಂಧದಿಂದ ತುಂಬಿದ ಪರಿಸರದಲ್ಲಿ ನಾವು ಮೂಗು ಮುಚ್ಚಿಕೊಂಡು ಕಷ್ಟದಲ್ಲಿರ್ತೇವೋ, ಅಂತಹ ಸ್ಥಳದಲ್ಲಿ ಇರಲಿಕ್ಕೆ ಇಷ್ಟಪಡುವುದಿಲ್ವೋ, ಹಾಗೇ ನಮ್ಮ ಹೃದಯದಲ್ಲಿ ದುಷ್ಟ ಚಿಂತನೆ, ಪಾಪ ಪ್ರವೃತ್ತಿಗಳು, ರಾಗದ್ವೇಷಾದಿಗಳು ತುಂಬಿದರೆ ಅಂಥ ಹೃದಯದಲ್ಲಿ ಭಗವಂತ ಕಷ್ಟದಲ್ಲಿರ್ತಾನೆ. ನಮ್ಮ ಹೃದಯವನ್ನು ಶುದ್ಧ ಮಾಡಬೇಕು ಅಂತಾದರೆ ನಮ್ಮ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಶ್ರವಣ ಮಾಡಬೇಕು. ನಮ್ಮ ದೇಹದಲ್ಲಿ ಐದು ಇಂದ್ರಿಯಗಳಿದೆ. ಈ ಐದು ಇಂದ್ರಿಯಗಳ ಜೊತೆಗೆ ಮನಸ್ಸು ಸೇರಿಕೊಂಡಾಗ ಅದು ಕರ್ಮ ಏರ್ಪಡುವುದು. ಮನಸ್ಸು ಒಳ್ಳೆಯದಿದ್ದರೆ ಲೋಕವೆಲ್ಲ ಒಳ್ಳೆಯದಾಗಿ ಕಾಣುತ್ತದೆ. ಮನಸ್ಸು ಕೆಟ್ಟದಾದರೆ ಕಾಣುವುದೆಲ್ಲವೂ ಕೆಟ್ಟದಾಗಿ ಕಾಣ್ತದೆ. ಬಣ್ಣದ ಗಾಜಿನಲ್ಲಿ ಆಕಾಶವನ್ನು ನೋಡಿದಾಗೆ ಗಾಜಿನ ಬಣ್ಣವೇ ಕಾಣ್ತದೆ ವಿನಃ ನೈಜ ಬಣ್ಣ ಕಾಣುವುದಿಲ್ಲ. ಹಾಗೆ ನಮ್ಮ ಅಂತರಂಗವೆಂಬಂಥದ್ದು ಸದ್ಭಾವದಿಂದ ಬೆಳಗಬೇಕು ಅಂತಾದರೆ ಮನಸ್ಸಿಗೆ ಒಳ್ಳೆ ಒಳ್ಳೆಯ ವಿಚಾರಗಳ ಪರಿಣಾಮವನ್ನು ಉಂಟು ಮಾಡಬೇಕು, ಅದರ ಪ್ರಭಾವ ಇರಬೇಕು. ಅಂತಹ ಒಳ್ಳೆಯ ಮನಸ್ಸನ್ನು ಮುದಗೊಳಿಸುವಂತಹ ವಾತಾವರಣ ಇಲ್ಲಿದೆ. ಹಾಗಾಗಿ ನೀವೆಲ್ಲರೂ ಪುಣ್ಯಾತ್ಮರು. ಒಳ್ಳೆಯ ವಿಚಾರದ ಶ್ರವಣದಿಂದ ಒಳ್ಳೆಯ ಕಾರ್ಯವನ್ನು ಮಾಡುವಂತಹ ಒಳ್ಳೆಯ ಮನಸ್ಸನ್ನು ನೀವು ಕಟ್ಟಿಕೊಳ್ತಾ ಇದ್ದೀರಿ. ನಿರಂತರವಾಗಿ ಈ ಕಾರ್ಯ ಇಲ್ಲಿ ನಡೆದು ಎಲ್ಲರ ಅಂತರಂಗದಲ್ಲಿಯೂ ಭಗವಂತ ಅತ್ಯಂತ ಪ್ರಸನ್ನನಾಗಿ ಇದ್ದು, ಹೇಗೆ ನಾವು ಸಾಯಂಕಾಲದಿಂದ ಇಷ್ಟು ಹೊತ್ತು ಪೂಜೆಯೆಲ್ಲ ಪ್ರವಚನಗಳನ್ನು, ಪೂಜೆಯ ವಿಧಿವಿಧಾನಗಳನ್ನೆಲ್ಲ ಕೇಳಿ ಮಹಾಮಂಗಳಾರತಿ ಆದಾಗ ನಮಗೆ ಅತ್ಯಂತ ಸಂತೋಷವಾಗುತ್ತದೋ, ಹಾಗೇ ನಮ್ಮ ಬದುಕಿನ ಪ್ರತಿಯೊಂದು ಕಾರ್ಯದಲ್ಲಿಯೂ ಭಗವತ್ ಪ್ರೀತಿಯ, ಭಗವದ್ ಅನುಗ್ರಹದ ಸಂಪಾದನೆಯ ಒಳ್ಳೆಯ ಪ್ರವೃತ್ತಿಯಲ್ಲಿ ತೊಡಗಿಸಿಕೊಂಡಾಗ ನಮ್ಮ ಬದುಕು ಪಾವನವಾಗುತ್ತದೆ. ನಾವೆಲ್ಲ ನಮ್ಮ ಚಿಂತೆ ಮತ್ತು ಚಿತೆ ಎಂಬುದನ್ನು ಗಮನಿಸಿದರೆ ಸಾಕು. ನೋಡಿ, ಚಿಂತೆ ಎಂದು ಬರೆದಾಗ, ಚಿತೆ ಎಂದು ಬರೆದಾಗ ಅದರಲ್ಲಿ ಸೊನ್ನೆಯೊಂದೇ ವ್ಯತ್ಯಾಸ. ಚಿತೆ ಎಂಬಂಥದ್ದು ನಿರ್ಜೀವ ಶರೀರವನ್ನು ಸುಡುವಂಥದ್ದು, ಚಿಂತೆ ಎಂಬಂಥದ್ದು ಜೀವಂತವಾಗಿರುವಾಗಲೇ ನಮ್ಮನ್ನು ಸುಡುವಂಥದ್ದು. ಆ ಚಿಂತೆ ನಿಶ್ಚಿಂತೆಯಾಗಬೇಕು ಅಂತ ಆದರೆ ಭಗವಂತನ ಚಿಂತನೆ ಮಾಡಬೇಕು. ಅಂತಹ ಚಿಂತನೆ ಮಾಡುತ್ತಾ ನಿರಂತರ ಬದುಕಿದರೆ ಭಗವಂತ ನಮ್ಮನ್ನು ಮುನ್ನಡೆಸ್ತಾನೆ. ಇವತ್ತು ಇಲ್ಲಿ ನಡೆದು ಸತ್ಯನಾರಾಯಣ ಪೂಜೆ. ಭಗವಂತನನ್ನು ಭಕ್ತವತ್ಸಲ ಅಂತ ಕರೆದಿದ್ದಾರೆ. ಯಾಕೆ ಕರೆದಿರುವುದು? ಭಕ್ತರ ಮೇಲೆ ವಾತ್ಸಲ್ಯವಿರುವ ಕಾರಣ. ನನ್ನ ಭಕ್ತರು ಯಾವತ್ತೂ ಸೋಲುವುದಿಲ್ಲ ಅಂತ ಭಗವಂತ ಹೇಳಿದಾನೆ, ಆದರೆ ಕಷ್ಟಪಡುವುದಿಲ್ಲ ಅಂತ ಹೇಳಿಲ್ಲ. ಹಾಗಾಗಿ ನನ್ನ ಭಕ್ತರು ಕಷ್ಟಪಟ್ಟರೂ ಸೋಲುವುದಿಲ್ಲ ಎಂಬಂಥದ್ದು ಪಾಂಡವರ ಚರಿತ್ರೆ ಅದನ್ನು ಸತ್ಯವಾಗಿಸಿ ತೋರಿಸಿದೆ. ಹಾಗಾಗಿ ನಮ್ಮ ಬದುಕಿನಲ್ಲಿ ಏನಾದರೂ ಕಷ್ಟ ಕಾರ್ಪಣ್ಯಗಳು ಬಂದರೆ ಪೂರ್ವ ಪ್ರಾರಬ್ಧ ಕರ್ಮಗಳು ನಮ್ಮನ್ನು ಬಾಧಿಸ್ತಾ ಇದೆ. ಕರ್ಮ ಮತ್ತೆ ಶುದ್ಧಗೊಳ್ಳಬೇಕು. ಭಗವದ್ ಅನುಗ್ರಹದಿಂದ ನಾವು ನೆಮ್ಮದಿಯಿಂದ ಬಾಳುವಂತಾಗಬೇಕು. ಕಷ್ಟದಿಂದ ಪಾರಾಗಿ ಸೋಲಿಲ್ಲದ ಬದುಕು ನಮ್ಮದಾಗಬೇಕು. ಒಳ್ಳೆಯ ಕಾರ್ಯವನ್ನು ಮಾಡುವ ಅವಕಾಶವನ್ನು ಧಾರಾಳವಾಗಿ ಬಳಸಿ ನೀವೆಲ್ಲ ಇನ್ನೂ ಹೆಚ್ಚು ಹೆಚ್ಚು ಮುಂದುವರಿಬೇಕು. ದೇವರ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತೇವೆ. ಈ ಸನ್ನಿಧಿಯಲ್ಲಿ ಏನೆಲ್ಲ ಒಳ್ಳೆಯ ಸಂಕಲ್ಪ ಮಾಡಿಕೊಂಡಿದ್ದೀರೋ, ಇಲ್ಲಿ ಸಂಕಲ್ಪ ಮಾಡಿದೆಲ್ಲ ಒಳ್ಳೆಯದೇ. ಆ ಒಳ್ಳೆಯ ಸಂಕಲ್ಪವನ್ನು ಭಗವಂತ ಈಡೇರಿಸಲಿ. ಆಗಲೇ ಆ ಕಥೆಯನ್ನು ಹೇಳಬೇಕಾದ್ರೆ ಹದಿನೆಂಟರ ಬಗ್ಗೆ ಹೇಳ್ತಾರೆ ಸ್ವಾಮೀಜಿ ಅಂತ ಹೇಳಿದರು. ಅದನ್ನು ಹೇಳದಿದ್ದರೆ ಅವರ ಆಶಯಕ್ಕೆ ನಾವು ತಿರಸ್ಕಾರ ಮಾಡಿದಾಗುತ್ತೆ ಎಂಬ ಕಾರಣಕ್ಕೆ ಹೇಳಿದ್ದೇನೆ. ಹದಿನೆಂಟು ಎಂಬ ಸಂಖ್ಯೆ ಒಂದು ಮತ್ತು ಎಂಟು ಅಂತ ಬರೆದಿದ್ರು. ಅದನ್ನು ವಿಭಾಗಿಸಿ ಒಂದು ಮತ್ತು ಎಂಟನ್ನು ಪ್ರತ್ಯೇಕಿಸಿ ಅದನ್ನು ಕೂಡಿಸಿದಾಗ ಅದು ಒಂಬತ್ತು ಎಂಬುದು ಬರ್ತದೆ. ಒಂದು ಕೂಡಿಸು ಎಂಟು ಅಂದರೆ ಒಂಬತ್ತು ಅಂತ ಬರ್ತದೆ. ಏಕ ಅಂಕೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು. ನಾವು ಭಗವಂತನನ್ನು ಒಂಬತ್ತಾಗಿ ನಾವು ನಮ್ಮ ಬದುಕಿನಲ್ಲಿ ಕಾಣಬೇಕು. ಅವನೊಬ್ಬನೇ ಎಂದುಕೊಂಡು ಅವನೇ ಸರ್ವಸ್ವ ಎಂಬಂಥ ದೊಡ್ಡತನವನ್ನು ಆ ಒಂಬತ್ತರಲ್ಲಿ ಕಾಣಬೇಕು. ಒಂಬತ್ತನ್ನು ನೀವು ಗುಣಿಸ್ತಾ ಹೋದರೆ ಒಂಬತ್ತು ಒಂದಲೇ ಒಂಬತ್ತು ಅಂತ ಬರ್ತದೆ. ಅಂದರೆ ಒಂದು ನಾನು ಎಂಬ ಅಹಂಕಾರ ಇದ್ದಾಗ ಅದು ಒಂಬತ್ತಾಗಿ ಒಂಬ ನಾನು ಮಾತ್ರ ಇರ್ತೇನೆ. ಅದೇ ಸ್ವಲ್ಪ ಮುಂದೆ ಹೋದಾಗ ಅಂದರೆ ಒಂಬತ್ತು ಅಂದರೆ ಸೊನ್ನೆ ಒಂಬತ್ತು. ಅದೇ ಮುಂದೆ ಮುಂದೆ ಬರುತ್ತಾ ಒಂಬತ್ತು ಎರಡಲಿ ಹದಿನೆಂಟು ಅಂತ ಬರ್ತದೆ. ಅಂದರೆ ನಾನು ಭಗವಂತನಿಗೆ ಒಂದು ಸ್ಥಾನವನ್ನು ಕೊಟ್ಟೆ, ಆಗ ನನಗೆ ನಾನು ಎಂಟು ಆಗ್ತಾನೆ, ಭಗವಂತ ಒಂದಾಯಿತು. ಆದರೆ ಆ ಒಂದು ಮತ್ತು ಎಂಟನ್ನು ಕೂಡಿಸಿದರೆ ಒಂಬತ್ತೇ ಬರ್ತದೆ. ಆನಂತರ ಒಂಬತ್ತು ಮೂರ್ಲಿ ಇಪ್ಪತ್ತೇಳು ಅಂತ ಬರ್ತದೆ. ಭಗವಂತನಿಗೆ ಎರಡರಷ್ಟು ಕೊಟ್ಟೆ, ನಾನು ಏಳಾದೆ. ಆ ಎರಡು ಏಳನ್ನು ಸೇರಿಸಿದ್ರೂ ಒಂಬತ್ತೇ ಬರ್ತದೆ. ಒಂಬತ್ತು ನಾಲ್ಕಲಿ ಮೂವತ್ತಾರು ಅಂತ ಬರ್ತದೆ. ಆ ಭಗವಂತನಿಗೆ ಮೂರನ್ನು ಕೊಟ್ಟೆ, ನಾನು ಆರಾದೆ, ಆದರೆ ಅದನ್ನು ಕೂಡಿಸಲು ಒಂಬತ್ತೇ ಬರ್ತದೆ. ಮೂರು ಆರು ಅಂದರೆ ಒಂಬತ್ತು.
ಹಾಗೆ ಮುಂದೆ ಮುಂದೆ ಹೋಗುತ್ತಾ ಒಂಬತ್ತು ಒಂಬತ್ತಲ್ಲಿ ಎಂಬತ್ತೊಂದು ಆಗುತ್ತದೆ. ಎಂಟು ಭಗವಂತ, ನಾನು ಒಂದು, ಮತ್ತೆ ಅದನ್ನು ಕೂಡಿಸಿದಾಗಲೂ ಒಟ್ಟು ಮೊತ್ತ ಒಂಬತ್ತೇ ಬರ್ತದೆ. ಕೊನೆಗೆ ಒಂಬತ್ತು ಹತ್ತಲ್ಲಿ ತೊಂಬತ್ತೊಂದು ಬಂದಾಗ ನಾನು ಏನೂ ಅಲ್ಲ, ಎಲ್ಲ ನೀನೇ ಎಂಬ ಭಾವ ಬರುತ್ತದೆ. ಅಂತಹ ಒಂಬತ್ತು ಎಂಬಂಥ ಉತ್ತರವನ್ನು ಕೊಡುವಂಥದ್ದು ಹದಿನೆಂಟರಲ್ಲಿ ಒಂದು ವಿಶೇಷತೆ ಇದೆ. ನಮ್ಮ ಪುರಾಣದಲ್ಲಿ ಹದಿನೆಂಟು, ಮಹಾಭಾರತ ಯುದ್ಧ ನಡೆದದ್ದು ಹದಿನೆಂಟು ದಿನ, ಅಕ್ಷೋಹಿಣಿ ಸೈನ್ಯ ಹದಿನೆಂಟು, ಭಗವದ್ಗೀತೆಯಲ್ಲಿ ಅಧ್ಯಾಯ ಹದಿನೆಂಟು, ಹೀಗೆ ಹದಿನೆಂಟು ಎಂಬಂಥದಕ್ಕೆ ನಮ್ಮ ಪುರಾಣ ಅತ್ಯಂತ ಮಹತ್ವವನ್ನು ಕೊಟ್ಟಿದೆ. ಹದಿನೆಂಟು ದಿವಸ ನೀವು ಸತ್ಯ ಹದಿನೆಂಟು ತಿಂಗಳು ನೀವು ಬಿಡದೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ದೀರಿ. ಇವತ್ತು ಹದಿನೆಂಟರ ಸಮರ್ಪಣೆ ಆಗಿದೆ. ಅದರಲ್ಲಿ ಭಗವಂತನ ನಂಟು ನಮ್ಮೆಲ್ಲರ ಪಾಲಿಗಿದೆ. ಕಳೆಯಲಿದೆ ಪ್ರಾರಬ್ಧದ ಗಂಟು. ಭಗವಂತ ನಮಗೆಲ್ಲರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥಿಸ್ತಾ, ಈ ಸ್ಥಳದಲ್ಲಿ ಏನೆಲ್ಲ ಸಂಕಲ್ಪ ಇದೆಯೋ ಅದು ಸಾಂಗವಾಗಿ ನೆರವೇರಿ ಇನ್ನಷ್ಟು ದೊಡ್ಡ ಧಾರ್ಮಿಕ ಕೇಂದ್ರವಾಗಿ, ಚೈತನ್ಯಭರಿತ ಪ್ರದೇಶವಾಗಿ, ಈ ಊರಿಗೆ ಬೆಳಕನ್ನು ಕೊಡುವ ಪ್ರದೇಶವಾಗಿ ಬೆಳಗಿ ಎಲ್ಲರ ಆತ್ಮೋದ್ಧಾರವಾಗಲಿ, ಎಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ ಅಂತ ಪ್ರಾರ್ಥಿಸ್ತಾ ಕೃಷ್ಣಾರ್ಪಣಮಸ್ತು.
ಸರ್ವವೂ ನೀನೇ ಭಗವಂತ.